ಶುಂಠಿ. ಶುಂಠಿ ಆದರೆ ಕೆಲವರ ಅಂಗಳದ ಇದೆ. ಶುಂಠಿ ಜೀರ್ಣಕ್ಕೆ ಒಳ್ಳೆಯದಂತ. ಜೀರ್ಣ ಆಗದೆ ತೇಗು ಬರ್ತಾ ಇದ್ದರೆ ಶುಂಠಿ ಮತ್ತು ಒಂದು ಚೂರು ಉಪ್ಪು, ಒಂದು ಕಲ್ಲುಪ್ಪು, ಹುಡಿ ಉಪ್ಪಲ್ಲ ಕಲ್ಲುಪ್ಪು ಒಂದು ಬಾಯಿಗೆ ಹಾಕಿ, ಸಣ್ಣ ಶುಂಠಿಯನ್ನು ಹೊರಗಿನ ಸಿಪ್ಪೆ ತೆಗೆದು ಒಂದು ಉಗುರಷ್ಟು ದೊಡ್ಡ ಸೈಜು, ಅದನ್ನ ಬಾಯಿಗೆ ಹಾಕಿ ಚೆನ್ನಾಗಿ ಅಗಿತಾ ಇರಬೇಕು, ನಿಧಾನ ನೀರು ನುಂಗಬೇಕು. ಹೊಟ್ಟೆ ನೋವು ಕಮ್ಮಿ ಆಗುತ್ತೆ, ಅಜೀರ್ಣ ಕಮ್ಮಿ ಆಗುತ್ತೆ, ಬಹಳ ಒಳ್ಳೆಯ ಔಷಧಿ. ಇನ್ನು ಚಿಕ್ಕ ಮಕ್ಕಳಿಗೆ ಕಫ ತುಂಬ ಇದ್ದರೆ, ಕಫ ನೀರಾಗಿ ಹೋಗುವುದಿಲ್ಲ ಆದರೆ ಶುಂಠಿಯನ್ನು ಹಾಗೆ ಗುದ್ದಿ ಅದರ ರಸವನ್ನು ಬಟ್ಟೆಯಲ್ಲಿ ಹಿಂಡಬೇಕು. ಹಿಂಡಿ ಒಂದು ಸಣ್ಣ ಇಡ್ಲಿ ತಟ್ಟೆಯಲ್ಲಿ ಇಡಬೇಕು ಅಥವಾ ಸಣ್ಣ ಲೋಟದಲ್ಲಿ ಒಂದು ಕಾಲು ಗಂಟೆ ಇಡಬೇಕು. ಆಗ ಅಲ್ಲಿ ಅಡಿಗಡೆ ಬಿಳಿ ಬಣ್ಣದ ಒಂದು ಹುಡಿ ಇರುತ್ತೆ, ಅದು ನಾವು ಕಿಟ್ಟ ಅಂತ ಹೇಳ್ತೇವೆ. ಸೊ ಅದನ್ನು ಯೂಸ್ ಮಾಡಲಿಕ್ಕಿಲ್ಲ, ಅದು ಭಯಂಕರ ಹೀಟ್. ಅದು ಆ ಮೇಲಿನ ತಿಳಿ ರಸ ಒಂದು 3 ಡ್ರಾಪ್, 1 ವರ್ಷದಿಂದ 5 ವರ್ಷದೊಳಗೆ ಮಕ್ಕಳಿಗಾದ್ರು ಒಂದು 3-4 ಡ್ರಾಪು, ಅದಕ್ಕೆ ಅಷ್ಟೇ ಜೇನಕ್ಕಿ ಕೊಟ್ಟರೆ ತಕ್ಷಣವೇ ಕಫ ನೀರಾಗುತ್ತೆ. ಬಹಳ ಒಳ್ಳೆಯ ಔಷಧಿ. ಇನ್ನೊಂದು ಅರಸಿನ. ಅರಸಿನ ಸಾಮಾನ್ಯವಾಗಿ ಎಲ್ಲದಕ್ಕೂ ಬೇಕಾಗಿರುವಂಥದ್ದು. ಯಾವುದೇ ಗಾಯಗಳಿಗೆ ಅಥವಾ ವಿಷಜಂತು ಕಡಿದಾಗ ಹಸಿ ಅರಸಿನವನ್ನು ಅರ್ಧ ಹಚ್ಚಿದಲ್ಲಿ ಆ ಊತ ಎಲ್ಲ ಕಮ್ಮಿ ಆಗುತ್ತೆ, ನೋವು ಕಮ್ಮಿ ಆಗುತ್ತೆ. ಕಫಕ್ಕೂ ಕೂಡ ಅರಸಿನವನ್ನು ಪೌಡ್ರ್, ಅರಸಿನ ಪೌಡ್ರನ್ನು ನೀವು ಬಿಸಿ ಬಿಸಿ ಹಾಲಿಗೆ ಒಂದು 2 ಚಿಟಿಕೆ ಹಾಕಿ ಕೊಟ್ಟರೆ, ಇಲ್ಲದ್ರೆ ಕಫ ಇರೋರಿಗೆ ಹಾಲು ಕುಡಿದ್ರೆ ಕಫ ಜಾಸ್ತಿ ಆಗುತ್ತೆ ಅಂತ ಈ ಅರಸಿನ ಹಾಕಿ ಕೊಟ್ಟರೆ ಕಫವು ಕಮ್ಮಿ ಆಗುತ್ತೆ, ಹಾಲಿನಿಂದಾಗಿ ಅವರಿಗೆ ತೊಂದರೆ ಬರುವುದಿಲ್ಲ. ನಾಚಿಕೆ ಮುಳ್ಳು ನೀವು ಮೆಟ್ಟಿಕೊಂಡು ಹೋಗೋದು, ಕಾಟಂತೆಲ್ಲ ಕಳೆ ಅಂತ ಕಿತ್ತಾಕುವಂಥದ್ದು, ಅದ್ಭುತ ಮದ್ದು. ಪೈಲ್ಸ್ ಇದ್ದವರಿಗೆ ನಾಚಿಕೆ ಮುಳ್ಳು ಪ್ಲಸ್ ಒಂದು 2 ಗಿಡ ಸಾಮಾನ್ಯ ಒಳಮುಷ್ಟಿ, ಅದನ್ನೆಲ್ಲ ಬೇರೆ ಸಮೇತ ಕಟ್ ಮಾಡಿದರೆ ಒಂದು 2 ಮುಷ್ಟಿ, ಅದಕ್ಕೊಂದು 2ರಿಂದ 3 ಚಮಚ ಜೀರಿಗೆ ಹಾಕಿ ಗುದ್ದಿ ಹಾಕಿ 4 ಗ್ಲಾಸ್ ನೀರಿಟ್ಟು 1 ಗ್ಲಾಸಿಗೆ ಬತ್ತಿಸಿ ಅದನ್ನು ಸೋಸಿ, ಅಂದರೆ ಹಿಂಡಬೇಕು ಸರಿಯಾಗಿ. ಬೆಳಿಗ್ಗೆ ರಾತ್ರಿ ಊಟಕ್ಕೆ ಮೊದಲು ಕುಡಿದ್ರೆ, ಒಂದು ವಾರ ಕುಡಿದ್ರೆ ಪೈಲ್ಸ್ ಕಮ್ಮಿ ಆಗುತ್ತೆ. ಮೂಲವ್ಯಾಧಿಗೆ ಬಹಳ ಒಳ್ಳೆಯ ಮದ್ದು. ಇನ್ನು ಬೇದಿ ಆಗ್ತಾ ಇದೆ, ನಿಲ್ಲುವುದಿಲ್ಲ ಅಂತಾದರೆ, ಡಾಕ್ಟರ್ ಹೋಗ್ಲಿಕ್ಕೆ ಟೈಮ್ ಇಲ್ಲ ಅಂತಾದರೆ, ಆಗ ನೀವು ನಾಚಿಗೆ ಬೇರನ್ನು ಕಿತ್ತು ತೆಗೆಯೋದು, ಒಂದು 2-3 ಗಿಡದ ಬೇರು ಚೆಂದ ಗುದ್ದಿ ಬಿಟ್ಟು 1 ಗ್ಲಾಸ್ ನೀರಿಟ್ಟು ಕಾಲು ಗ್ಲಾಸಿಗೆ ತರೋದು, ಹಿಂಡಿ ಆ ನೀರನ್ನು ಕುಡಿಯೋದು ಒಂದೇ ಸಲ ಸಾಕು, ಮತ್ತೆ ಬೇದಿ ಆಗುವುದಿಲ್ಲ. ಬಹಳ ಒಳ್ಳೆಯ ಔಷಧಿ. ಇನ್ನು ಮುಟ್ಟಿನ ಬ್ಲೀಡಿಂಗು ಆಗ್ತಾಯಿದೆ, ಈಗ ಇಂಗ್ಲೀಷ್ ಹೋಗಿ ಅಲ್ಲೇ ಮಾತ್ರೆ ತಿಂದರೂ ನಿಲ್ಲಿಲ್ಲ ಅಂತಾದರೆ, ಕ್ಯಾನ್ಸರ್ ಬಿಟ್ಟು, ಗರ್ಭ ಕ್ಯಾನ್ಸರ್ ಇದ್ದರೆ ಆಗೋದಿಲ್ಲ, ಅದು ಬಿಟ್ಟು ಬೇರೆ ಯಾವುದೇ ರೀತಿಯ ಮುಟ್ಟಿನ ಬ್ಲೀಡಿಂಗಿಗೆ ನೀವು 2 ಮುಷ್ಟಿ ಸೊಪ್ಪು ದಂಟು, ಹೂವು ಬೇಡ ಕಾಯಿ ಬೇಡ, ಅದಕ್ಕೆ ಒಂದು 2 ಚಮಚ ಜೀರಿಗೆ ಹಾಕಿ ಗುದ್ದಿ 4 ಗ್ಲಾಸನ್ನು 1 ಗ್ಲಾಸಿಗೆ ತಂದು ಸೋಸಿ 3 ಪಾಲು ಮಾಡಿ ಬೆಳಿಗ್ಗೆ ಮಧ್ಯಾಹ್ನ ತಗೊಂಡ್ರೆ ಯಾವುದೇ ಮದ್ದು ಇಲ್ಲದೆ ಖಾಲಿ 3 ದಿವಸ ಸ್ರಾವ ನಿಲ್ಲುತ್ತೆ, ಮುಟ್ಟಿನ ಸ್ರಾವ ಕೆಂಪು ಹೋಗುವಂಥದ್ದು. ಬಹಳ ಒಳ್ಳೆಯ ಔಷಧಿ. ನಾವು ಕಾಟಂತ ಬಿಸಾಡುವಂಥದ್ದು.
ಒಳ್ಳೆ ಕುಡಿ, ಇದು ಕೂಡ ಈಗ ಅಳಿದೋಗ್ತಾ ಇದೆ. ರಬ್ಬರ್ ಪ್ಲಾಂಟೇಶನ್ ಬಂದ ಮೇಲೆ, ತೋಟ ಬಂದ ಮೇಲೆ ಒಳ್ಳೆ ಕುಡಿ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಇದು ಹರ್ಪಿಸಿಗೆ ಅದ್ಭುತ ಮದ್ದು. ಒಳ್ಳೆ ಕುಡಿಯ ಚಿಗುರು, ಚಿಗುರು ಸ್ವಲ್ಪ ನೇರಳೆ ಬಣ್ಣ ಇರುತ್ತೆ. ಒಂದು 10-12 ಚಿಗುರು, ಅರ್ಧ ಕುಡಿತೆ ದನದ ಹಾಲು, ಅಂದರೆ ಅರ್ಧ ಗ್ಲಾಸ್ ದನದ ಹಾಲು, ಕಾಯಿಸಿದ್ದಲ್ಲ, ಹಸಿ ಹಾಲು, ಒಂದು ಚಮಚ ಜೀರಿಗೆ ಹಾಕಿ ಕಡಿದು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಡೈಲಿ ಕುಡಿಬೇಕು. ಬರೇ ಒಳ್ಳೆ ಕುಡಿಯನ್ನು ಸಿಹಿಯಾದ ಕೆತ್ತೆ, ಅದು ಗೆಂದಾಳಿ ಆಗಬೇಕಂತಿಲ್ಲ, ಸಾಮಾನ್ಯ ಹೇಳೋದಷ್ಟೇ. ಅದರ ಕೆತ್ತೆಯನ್ನು ಗುದ್ದಿ ತೆಗೆದ ರಸ, ಬೇರೆ ನೀರು ಹಾಕಬಾರ್ದು. ಅದರಲ್ಲೇ ಅರೆದು ಲೇಪ ಹಚ್ಚಿದರೆ ಒಂದು ವಾರದಿಂದ 10 ದಿವಸದಲ್ಲೇ ಅವರಿಗೆ ಆ ಗುಳ್ಳೆ ಇದ್ದದೆಲ್ಲ ಕಂಪ್ಲೀಟ್ ಹೋಗಿಬಿಟ್ಟು ನೋವು ಕೂಡ ಇರುವುದಿಲ್ಲ. ಅದು ಈ ಗಿಡವೇ ನಮಗೆ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಇನ್ನು ಸಣ್ಣ ಪುಟ್ಟ ಕಜ್ಜಿ ಆದರೆ ಅದರ ಬೇರನ್ನು ಅರೆದು ಹಚ್ಚಿದರೆ ಅಥವಾ ಅದರ ಕಷಾಯ ಮಾಡಿ ಕುಡಿದ್ರು ಕೂಡ ಆ ಕಜ್ಜಿಗಳು ಕಮ್ಮಿ ಆಗುತ್ತೆ ಚಿಕ್ಕ ಮಕ್ಕಳಿಗೆ. ರಂಗಿನ ಮರ, ರಂಗಿನ ಮರ ಅಂದರೆ ನೋಣಿ ಅಂತ ಹೇಳ್ತೇವೆ. ಈಗ ನೋಣಿ ಅಂತ ಪ್ರಚಾರದಲ್ಲಿದೆ. ಈಗ ಹೇಳುವಂಥ ನೋಣಿ ಅದು ಫೋಟೋದಲ್ಲಿ ಬರುವಂಥದ್ದು, ಅದು ಇಲ್ಲಿದಲ್ಲ, ಶ್ರೀಲಂಕಾದ್ದು. ನಮ್ಮಲ್ಲಿ ಉರುಟುಕಾಯಿ ಬರುತ್ತೆ. ಸೊ ಹೌದು, ಈಗ ಅಲ್ಲಿಂದ ಬರೋದು ಶ್ರೀಲಂಕಾ ಉದ್ದಕಾಯಿ, ಎರಡೂ ಒಂದೇ ರೀತಿ ಗುಣಧರ್ಮ, ಅದು ಅಲ್ಲಿಯ ಏರಿಯಾದಷ್ಟೇ. ಸೊ ಅದನ್ನು ಜಾಂಡಿಸ್ ಆದಾಗ, ಎಷ್ಟೇ ಜಾಂಡಿಸ್ ಆದರೂ ಕೂಡ ಅದರ ಬಾರ್ಕನ್ನು ಗುದ್ದಿ ಅದನ್ನು ಹಾಲಲ್ಲಿ ಕಡಿದು ನೆತ್ತಿಗೆ ಲೇಪ ಹಾಕೋದು. ಒಂದು 4 ಬೆರಳಷ್ಟು ಆಗೋದ ಕೆತ್ತೆ, ಮತ್ತೆ ಒಂದು 4 ಬೆರಳಷ್ಟು ಕೆತ್ತೆಯನ್ನು ಗುದ್ದಿ ಹಾಲು ಕಷಾಯ ಮಾಡಿ ಕುಡೀಲಿಕ್ಕೆ ಕೊಡೋದು. ಆಮೇಲೆ ನೆಲನೆಲ್ಲಿ ಕಷಾಯ ಇಡೀ ದಿನ ಕೊಡ್ತಾ ಇರೋದು. ಇದರಲ್ಲೇ ಜಾಂಡಿಸು ಕಮ್ಮಿ ಆಗುತ್ತೆ. ಎಷ್ಟು ಸೀರಿಯಸ್ ಇದ್ರೂ ಕಡಿಮೆ ಆಗುತ್ತೆ. ಒಂದು ವಾರದಿಂದ 15 ದಿವಸ ಮಾಡಬೇಕಾಗತ್ತೆ. ಪಥ್ಯ ಎಲ್ಲ ಲಾಸ್ಟಿಗೆ ಹೇಳ್ತೇನೆ ನಾನು, ಜನರಲ್ ಆಗಿ ಹೇಳ್ತೇನೆ. ಮತ್ತೆ ಡೌಟ್ ಇದ್ರೆ ಮತ್ತೆ ವಾಪಸ್ ಕೇಳ್ಬೋದು. ಪಲ್ಲಿ ಸೊಪ್ಪು, ಪಲ್ಲಿ ಸೊಪ್ಪು ಎಲ್ಲರಿಗೂ ಗೊತ್ತುಂಟು. ಸಾಮಾನ್ಯವಾಗಿ ಚಿಕನ್ ಪಾಕ್ಸ್ ಆದರೆ ಅದರ ಕಲೆ ಹೋಗಲಿಕ್ಕೆ ಈ ಪಲ್ಲಿ ಸೊಪ್ಪನ್ನು ಅರೆದು ಬಿಟ್ಟು ಅದನ್ನು ಹಚ್ಚಿದರೆ, ಅದರ ರಸವನ್ನು ಹಚ್ಚಿದರೆ, ಒಂದು ವಾರ ಹಚ್ಚಿದರೆ ಕಲೆ ಇರೋದಿಲ್ಲ. ಬಹಳ ಒಳ್ಳೆಯ ಔಷಧಿ. ಹಾಡೆ ಬಳ್ಳಿ, ಪಾದಲಪ್ಪು, ತಾಳಿತಪ್ಪು, ಹಾಡೆ ಬಳ್ಳಿ ಅಂತ ಹೇಳ್ತಾರೆ, ಪಾಠ ಸಂಸ್ಕೃತದಲ್ಲಿ ಹೇಳ್ತಾರೆ. ಎಲ್ಲ ಕಡೆ ಇರುತ್ತೆ. ಇದು ಗುರುತಿಡಲಿಕ್ಕೆ ಬಹಳ ಈಸಿ. ನಿಮ್ಮಲ್ಲಿ ಸಂಜೆ ಹೊತ್ತಿಗೆ ಕೆಲವರು ಮನೆ ಅಬ್ಸರ್ವ್ ಮಾಡಿರೋದು, ಚಕ್ಲಿ ಕರೆದ ಪರಿಮಳ ಬರುತ್ತಲ್ವಾ, ಸಂಜೆ 6 ಗಂಟೆಯಿಂದ ಒಂದು 11 ಗಂಟೆವರೆಗೆ ಅದು ಪೊದೆಯಿಂದಲೇ ಬರುತ್ತೆ ಆ ಪರಿಮಳ. ಆಗ ನೀವೇನು ಹೇಳ್ತೀರಾ, ಅದು ಕನ್ನಡಿ ಹಾವು ಇದೆ, ಬಾಯಿ ಕರೆದಾಗ ಬರೋದು, ಎಲ್ಲೋ ಕಂದಡಿ ಉಂಟು ಅಂತ. 100% ಯಾವುದೇ ಹಾವು ಬಾಯಿ ಕರೆದಾಗ ಪರಿಮಳ ಬರೋದಿಲ್ಲ, ವಾಸನೆಯೂ ಬರೋದಿಲ್ಲ. ಆದರೆ ಯಾವುದು ಈ ಹಾಡೆ ಬಳ್ಳಿ, ಇದು ಉದ್ದಕ್ಕೊಂದು ತೆನೆಗೆ ಬಂದು ಸಣ್ಣ ಸಣ್ಣ ಹೂವಾಗುತ್ತೆ, ಚಿಕ್ಕ ಚಿಕ್ಕ ಕಿವಿಯ ಟಿಕ್ಕಿ ಆಗಿರುತ್ತೆ ಬಂಚು. ನೀವು ಆ ಚಕ್ರಿ ಕರೆದ ಪರಿಮಳ ಬಂದುಕೊಂಡು ನೀವು ಮನೆ ಇದ್ರೆ, ಅಂಗಳದಲ್ಲಿ ಬಲ್ಲೆ ಇದ್ರೆ ಅಲ್ಲಿ ಹುಡುಕಿ, ಬಳ್ಳಿ ಉಂಟು, ಉದ್ದ ತೆನೆ ಬಂದಿದೆ ಅಂತ. ಹಸಿರು ಬಣ್ಣದ ಹೂವು, ಅದು ಕಲ್ಲರ್ ಇಲ್ಲ. ಅದರ ಹತ್ತಿರ ಹೋಗಿ ಮೂಸಿ ನೋಡಿ, ಚಕ್ರಿಕ್ಕಿಂತಲೂ ಒಳ್ಳೆ ಪರಿಮಳ, ಕರೆದ ಪರಿಮಳಕ್ಕಿಂತ ಒಳ್ಳೆ ಪರಿಮಳ ಬರುತ್ತೆ. ಸೊ ಗುರುತಿಡೋದು ಬಹಳ ಈಸಿ. ಸೊ ಯಾವುದೇ ಹಾವು ಕಚ್ಚಿದಾಗ ಪ್ರಥಮ ಚಿಕಿತ್ಸೆಯಾಗಿ ಇವನ್ನ ನಾಯಿಗೂ ಕೂಡ, ದನಕ್ಕೂ ಕೂಡ, ಪ್ರಾಣಿಗಳು ಕೂಡ ಅಪ್ಲೈ ಮಾಡಿದ್ದೇನೆ, ಆಗತ್ತೆ. ನಾಯಿಗೆಲ್ಲ ಆದರೆ ಬರೀ ಸಿಂಗಲ್ ಡ್ರಗ್ಗಲ್ಲೇ ನಾನು ಗುಣ ಮಾಡಿದ್ದೇನೆ, ಬರೀ ಹಾಡೆ ಸೊಪ್ಪಿನಲ್ಲೇ.
ಈಗ ವೆಟರ್ನರಿ ಡಾಕ್ಟ್ರು ನಾಯಿಗೇನಾದ್ರು ಹಾವು ಕಚ್ಚಿದ್ರೆ, ದನ ಕಚ್ಚಿದ್ರೆ ಕೂಡಲೇ ಇದು ಐತಲಲ್ಲಿ ಹೋಗಿ ಅವರು ಕೊಡ್ತಾರೆ ಅಂತ ಹೇಳ್ಕೊಂಡು ಹೇಳಿಬಿಡ್ತಾರೆ. ಸೊ ಅಷ್ಟೊಂದು ಅದು ನಂಬಿಕೆ ಡ್ರಗ್ ಅದು. ಅದನ್ನು 2 ಮುಷ್ಟಿ ಸೊಪ್ಪು, ನಿಮ್ಗೆ ಹಾವು ವಿಷ ಇಲ್ಲದಿದ್ರೆ ಯಾವುದೇ ಅಡ್ಡ ಪರಿಣಾಮ ಇಲ್ಲ ಹಾಡೆ ಸೊಪ್ಪಲ್ಲಿ. 2 ಮುಷ್ಟಿ ಸೊಪ್ಪನ್ನು ತಗೊಂಡು ಚೆಂದ ತೊಳೆದು ಬಿಟ್ಟು ಒಂದು ಗ್ಲಾಸ್ ನೀರಲ್ಲಿ ಚೆನ್ನಾಗಿ ಗಿವುಚಿ ಅದನ್ನು ಸೋಸಿ ಕುಡಿಲಿಕ್ಕೆ ಕೊಟ್ಟರೆ ಮಾತಾಡ್ಲಿಕ್ಕೆ ಆಗಿದೆ. ನಾಗರಹಾವು ಕಚ್ಚಿ ಮಾತಾಡ್ಲಿಕ್ಕೆ ಆಗುದಿಲ್ಲ ಅಂದರೆ ಸೆಕೆಂಡ್ ಸ್ಟೇಜಿಗೆ ಹೋದ ಮೇಲೂ ಕೂಡ ಅದನ್ನು ಅವನಿಗೆ ಕುಡಿಸಿದರೆ 2 ಗಂಟೆ ಸರಿಯಾಗಿ ಮಾತಾಡ್ತಾನೆ. ಇದು ನನ್ನ ಸ್ವಂತ ಅನುಭವ. ಮಾತಾಡ್ಲಿಕ್ಕೆ ಆಗದಾಗ ಆಮೇಲೆ ಪುನಃ ಅದೇ ಸೊಪ್ಪು ಕೊಟ್ಟರೆ ಆಗೋಲ್ಲ. ಅದಕ್ಕೆ ನಾವು ನೆಕ್ಸ್ಟ್ ಕೂಡಲೇ ಮೆಡಿಸಿನ್ ಮಾಡಲೇಬೇಕು. ಆದರೆ ಫಸ್ಟ್ ಏಡಿಗೆ ಇದು ಅದ್ಭುತ ಮದ್ದು. ಈಗ 2 ಗಂಟೆ ಬೇಡ, ಅದಕ್ಕೆ ಮೊದಲು ಆಸ್ಪತ್ರೆ ಸಿಗುತ್ತೆ. ಅದು ಇದೊಂದು ಮಾಡಿಕೊಂಡ್ರೆ ಮನೆ ಎದುರು ಇದ್ದರೆ ಕಾಟು ಅಂತ ಬಿಸಾಡಬೇಡಿ.